Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೂ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ ನೋಡ್ತಾ ಇದ್ದೀರೋ ಅವರು ಕೂಡ ಹೋಗಿ Chaithra Gowda Lifestyle ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. indigo paints ಕಡೆಯಿಂದ ಏನೇನು ಗಿಫ್ಟ್ ಬಂದಿದ್ದಾವೆ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಪೈಂಟಿಂಗ್ ಎಲ್ಲ ಒಪ್ಕೊತಾರಲ್ಲ, ಅದರಲ್ಲಿ ಕೂಪನ್ ಕಾರ್ಡ್ ಥರ ಕೊಡ್ತಾರೆ. ಅದರಲ್ಲಿ ಬಂದಿರುವಂಥ ಪ್ರಾಡಕ್ಟ್ಸ್ಗಳಿವೆಲ್ಲ ಎಲ್ಲ ಕಂಪ್ನಿಗಳು ಬ್ರ್ಯಾಂಡೆಡ್ ಕಡೆಯಿಂದನೇ ಬಂದಿದ್ದಾವೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಟೂ ಮಂತ್ಸಿಂದನೂ ಬಂದಿದ್ವು, ಒಂದೇ ಸಲ ಓಪನ್ ಮಾಡೋಣ ಅಂತ ಸುಮ್ಮನಾಗಿದ್ವಿ. ಊರಲ್ಲಿದ್ದೆ ನಾನು, ಹಾಗಾಗಿ ಇವತ್ತೆಲ್ಲ ಓಪನ್ ಮಾಡ್ತಾ ಇದ್ದೀವಿ. ಒಂದು ಎರಡು ಎರಡು ತಿಂಗಳು ಮುಂಚೆ ಬಂದಿತ್ತು, ಇವತ್ತು ಈ ದೊಡ್ಡ ಬಾಕ್ಸ್ ಇದೆಯಲ್ಲ ಮುಂದೆ ಅದು ಬಂದಿತ್ತು. ಒಂದೊಂದೇ ಓಪನ್ ಮಾಡ್ತಾ ಇದ್ದೀವಿ. ಬನ್ನಿ ಏನೇನು ಬಂದಿದೆ ಅಂತ ನೋಡೋಣ. ನೋಡಿ ನನ್ನ ಮಗಳು ಏನೇನು ಮಾಡ್ತಾ ಇದ್ದಾಳೆ ಕಿತಾಪತಿ ಅಂತ ನೋಡೋದಕ್ಕೆ ಬಿಡ್ತಾ ಇಲ್ಲ. ಅಲ್ಲತ್ತದು ಅದನ್ನು ತೆಗೆಯೋದು ಇದನ್ನೆಲ್ಲ ಮಾಡ್ತಾ ಇದ್ದಾಳೆ. ಮಕ್ಕಳಿಗೂ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಲ್ಲ ಏನೇನು ಇರ್ಬೋದು ಅಂತ ತುಂಬ ಖುಷಿಯಾಗಿದ್ದರು. ಹಾಗಾಗಿ ಅವರು ಕೂಡ ಇಬ್ಬರು ಕೂತ್ಕೊಂಡು ನೋಡ್ತಾ ಇದ್ದಾರೆ. ಅದರಲ್ಲಿ ನನ್ನ ಮಗಳಂತೂ ಕ್ಯಾಮ್ರಾನ ಬೀಳ್ಸೋದಕ್ಕೆ ಹೋಗ್ತಾ ಇದ್ದಾಳೆ. ಹಿಡಿಯೋದಕ್ಕೂ ಆಗೋದಿಲ್ಲ, ಬೈಯೋದಕ್ಕೂ ಆಗೋದಿಲ್ಲ, ಮಕ್ಕಳು ಗೊತ್ತಾಗೋದಿಲ್ಲ. ಹಾಗಾಗಿ ಅವ್ರನ್ನೂ ಕೂಡ ಕೂರಿಸ್ಕೊಂಡು ನಿಧಾನವಾಗಲೇ ಆಗಲಿ ಅಂತ ನಿಧಾನವಾಗಲೇ ವಿಡಿಯೋ ಮಾಡ್ತಾ ಇದ್ದೀವಿ. indigo paints ಕಡೆಯಿಂದ ಟೀ ಶರ್ಟ್ ಬಂದಿದೆ. ಅವ್ರದ್ದು ಕಂಪ್ನಿ ಲೋಗೋ ಕೂಡ ಹಾಕ್ಕೊಂಡಿದ್ದಾರೆ. ಆ ಲೋಗೋ ಇರುವಂಥ ಟೀ ಶರ್ಟ್ ಬಂದಿದೆ. ಇದು ಟೂ ಮಂತ್ಸ್ ಮುಂಚೆನೇ ಬಂದಿತ್ತು. ಹೇರ್ ಬಡ್ಸ್ ಇದು ಯಾವ ಕಂಪ್ನಿ ಅಂದರೆ ನಾಯ್ಸ್ ಕಂಪ್ನಿದು. ಇದು ಹೇರ್ ಬಡ್ಸು, ಅದಕ್ಕೆ ಚಾರ್ಜರು ವಿತ್ ಚಾರ್ಜರ್ ಇದೆ. ತುಂಬಾ ಚೆನ್ನಾಗಿದೆ. ಕಂಪ್ನಿ ಕಡೆಯಿಂದ ಬಂದಿರೋದು ಇದು, ಒಳ್ಳೆ ಕಂಪ್ನಿ ಇದೆ, ನಾಯ್ಸ್ ಕಂಪ್ನಿದು. ಫಸ್ಟ್ ಪ್ರಾಡಕ್ಟ್ ಬಂದು ಇದಾಗಿತ್ತು. ಇದು ಅಲ್ಲೇ ಟೂ ಮಂತ್ಸ್ ಮುಂಚೆನೇ ಬಂದಿದ್ದಿದ್ದು. ನೋಡಿ ನನ್ನ ಮಗಳು ಏನೇನು ಕಿತಾಪತಿ ಮಾಡ್ತಿರ್ತಾಳೆ ಅಂತ ಬಾಕ್ಸ್ ಮೇಲೆ ಹತ್ತು ಕೂತ್ಕೊಂಡ್ಬಿಟ್ಟಿದ್ದಾಳೆ. ಕ್ಯಾಮ್ರಾ ಎಳಿಯೋದಕ್ಕೆ ಹೋಗ್ತಾ ಇದ್ಲು, ಕುಂಡಿಸ್ಕೊಂಡಿದ್ದೆ. ಆದರೆ ಅವಳು ಕೂರ್ಲಿಲ್ಲ. ಮೇಲೆ ಹೋಗ್ಬಿಟ್ಟು ಏನೋ ಒಂದು ಪೇಪರ್ ಕೊಟ್ಟಿದ್ದೆ, ಅದನ್ನ ಇಟ್ಕೊಂಡು ಅದ್ರ ಮೇಲೆ ಹೋಗಿ ಕೂತ್ಬಿಟ್ಟಿದ್ದಾಳೆ. ಹೋಗ್ಲಿ ಬಿಡು ಅಂತ ಸುಮ್ಮನೆ ಆದ್ವಿ. ಇಲ್ಲಾಂದರೆ ನಮಗೂ ವಿಡಿಯೋದಿ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಅದಕ್ಕೆ ನಾವು ಸುಮ್ಮನೆ ಆಗ್ಬಿಟ್ವಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಸೌಂಡ್ ಬಾಕ್ಸ್ ಇದು. ಇದು ಒಂದು ಇದು ಒಂದು ಟೂ ವೀಕ್ಸ್ ಬ್ಯಾಕ್ ಬಂದಿದ್ದಿದ್ದು. ಇದು ಒಂದು, ಇದಕ್ಕೆ ಹಾಟ್ಸ್ಪಾಟ್ ಕೂಡ ಕನೆಕ್ಟ್ ಮಾಡ್ಕೊಬೋದು. ಬೋಟ್ ಕಂಪ್ನಿದಿದು. ನೆಕ್ಸ್ಟ್ ಪ್ರಾಡಕ್ಟ್ನ ಓಪನ್ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಅಲ್ಲೇ ವಾಯ್ಸು ಮಾತಾಡಿರೋ ಥರ ಮಾಡಿದ್ವಿ, ಆದರೆ ಮಕ್ಕಳು ಸೌಂಡಲ್ಲಿ ಅವೆಲ್ಲ ರೆಕಾರ್ಡ್ ಆಗಿಲ್ಲ. ಎಲ್ಲರದು ಗಿಜಿಬಿಜಿ ಅನ್ನೋ ಥರ ಇತ್ತು ಸೌಂಡು. ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಒಂದು ಅವಳು ಹಿಡಿದ್ರೆ ಇವಳು ಇರೋದಿಲ್ಲ, ಹಾಗಾಗಿತ್ತು. ಹಾಗಾಗಿ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ಮಿಕ್ಸಿ, ಮಹಾರಾಜ ಕಂಪ್ನಿದಿದು.
ಮಿಕ್ಸಿ ವಿತ್ ತ್ರೀ ಜಾರ್ ಬಂದಿದೆ. ಒಂದು ದೊಡ್ಡ ಸೈಜ್ ಜಾರು, ಒಂದು ಮೀಡಿಯಮ್ ಸೈಜು, ಇನ್ನೊಂದು ಶಾರ್ಟದು ತ್ರೀ ಜಾರ್ಸ್ ಬಂದಿದೆ. ಇದು ಕೂಡ ಚೆನ್ನಾಗಿದೆ. ಇದು ಕೂಡ ಕಂಪ್ನಿದಾಗಿದೆ. ಇದು ಪೈಂಟ್ಸ್ ವತಿಯಿಂದ ಕೊಟ್ಟಿರೋದು. ಜಾಸ್ತಿ ಅಮೌಂಟ್ಗೆ ಪರ್ಚೇಸ್ ಮಾಡಿದ್ರೆ ಕೂಪನ್ ಕಾರ್ಡ್ ಕೊಡ್ತಾರೆ. ಅದರಿಂದ ಬಂದಿರುವಂಥ ಗಿಫ್ಟ್ಸ್ಗಳಿವೆಲ್ಲ. ಈ ಥರ ಮೂರು ಜಾರ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಆಗಿದೆ, ತುಂಬಾ ಚೆನ್ನಾಗಿದೆ. ಮಹಾರಾಜ ಕಂಪ್ನಿ ಇದಿವೆಲ್ಲ. Red and white colour combination ಬಂದಿದೆ. ಇಂಡಿಗೋ ಪೈಂಟ್ಸ್ ಕಡೆಯಿಂದ ನಾವು ಎಮ್ ಎಸ್ ಧೋನಿ ಕೂಡ ಮೀಟಪ್ ಆಗ್ಬೋದು. ಅದು ಹೇಗಪ್ಪ ಅಂದರೆ ಹದಿನೈದು ಸಾವಿರ ಸ್ಕೋರಿಂಗ್ ಇರುತ್ತೆ ಪೈಂಟಿಂಗ್ ಪರ್ಚೇಸಿಂಗಲ್ಲಿ. ಅದರಲ್ಲಿ ಸ್ಕೋರಿಂಗ್ ಮಾಡಿದ್ರೆ ಅವ್ರನ್ನ ಕೂಡ ಮೀಟಪ್ ಆಗ್ಬೋದು. ನಮ್ಮ ಮನೆಯವರು ಹದಿನಾಲ್ಕು ಸಾವಿರ ಸ್ಕೋರ್ ಮಾಡಿದ್ರು, ಒಂದು ಸಾವಿರ ಕಮ್ಮಿ ಇರೋದ್ರಿಂದ ಮೀಟಪ್ ಆಗಲಿಲ್ಲ. ನೆಕ್ಸ್ಟ್ ಇಯರ್ ಮೀಟಪ್ ಆಗ್ಬೋದು, ಚಾನ್ಸಸ್ ಇದೆ, ಟ್ರೈ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಗಿಫ್ಟ್ ಕೂಡ ಬರುತ್ತೆ, ಬೈಕ್ ಬರುತ್ತೆ, ಮತ್ತು ಡಿನ್ನರ್ ಕೂಡ ಅರೇಂಜ್ ಮಾಡಿರ್ತಾರೆ. ಕ್ರಿಕೆಟರ್ ಎಮ್ ಎಸ್ ಧೋನಿ ಅವರು ಪೈಂಟ್ಸ್ನ ಬ್ರ್ಯಾಂಡ್ ಅಂಬಾಸಿಡರ್, ಇಂಡಿಗೋ ಪೈಂಟ್ಸ್ ಬ್ರ್ಯಾಂಡ್ನ ಅಂಬಾಸಿಡರ್ ಆಗಿರೋದ್ರಿಂದ ಅವ್ರ ಮೀಟಪ್ ಕೂಡ ಈ ರೀತಿ ಮಾಡಿರ್ತಾರೆ. ನೀವು ಕೂಡ ಮೀಟಪ್ ಆಗ್ಬೋದು, ಟ್ರೈ ಕೂಡ ಮಾಡಿ. ನೆಕ್ಸ್ಟ್ ಬಾಕ್ಸ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಈ ಕಂಪ್ನಿ ಬಂದು ಮಿಲ್ಟೌನ್ ಕಂಪ್ನಿ. ಇದು ಗ್ಯಾಸ್ ಒಲೆ ಇದೆ. ಇದರಲ್ಲಿ ಮೂರು ಸ್ಟೌವಿಂದು ಗ್ಯಾಸ್ ಇದೆ. ಬ್ಲ್ಯಾಕ್ ಕಲರ್ ತುಂಬಾ ಚೆನ್ನಾಗಿದೆ, ಗ್ಲಾಸಿ ಆಗಿದೆ. ನೀವು ಕೂಡ ನೋಡ್ಬೋದು. ಈ ಬಾಕ್ಸ್ ಇನ್ನು ಓಪನ್ ಮಾಡ್ತಾ ಇದ್ದೀವಿ, ನಾವು ನೋಡಿರೋದ್ರಿಂದ ಇಲ್ಲಿ ಹೇಳ್ತಾ ಇರೋದು. ಮಕ್ಕಳು ನೋಡ್ಬೋದು ಹೆಂಗೆ ಕೂತ್ಕೊಂಡು ಹೆಂಗೆ ನೋಡ್ತಾ ಇದ್ದಾರೆ. ಅವ್ರ ಕೈ ನೋಡ್ಬೋದು, ಇವಳ ಕೈನೂ ನೋಡ್ಬೋದು. ಕೈ ಮಧ್ಯದಲ್ಲಿ ಇಡ್ತಾನೆ ಇರ್ತಾರೆ. ಓಪನ್ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಓಪನ್ ಮಾಡಿದ್ರು ನಮ್ಮ ಮನೆಯವರು. ಹೇಗಿದೆ ಅಂತ ನೀವು ಕೂಡ ನೋಡ್ಬೋದು. ನನ್ನ ಮಗಳು ಓಪನ್ ಮಾಡಿದ ತಕ್ಷಣ ಕ್ಲ್ಯಾಪ್ಸ್ ಕೂಡ ಮಾಡ್ತಾ ಇದ್ದಾಳೆ. ಅವಳಿಗೇನೋ ಒಂಥರ ಖುಷಿ, ದೊಡ್ಡ ದೊಡ್ಡ ಬಾಕ್ಸ್ ಎಲ್ಲ ನೋಡ್ತಾ ಇದ್ದಾಳಲ್ಲ, ಖುಷಿ ಅವಳಿಗೆ. ಇದು ಮೂರು ಸ್ಟವ್ ಗ್ಯಾಸು, ಬ್ಲ್ಯಾಕ್ ಕಲರಲ್ಲಿದೆ ಅಂತ ಹೇಳಿದ್ನಲ್ಲ, ಈ ಥರ ಇದೆ. ತುಂಬಾ ಚೆನ್ನಾಗಿದೆ. ಇದನ್ನು ನಾನೇನು ಈಗ ಯೂಸ್ ಮಾಡಲ್ಲ, ಈಗ ಹಳೇದಿರೋದ್ರನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದು ವಿಡಿಯೋ ಅನ್ಬಾಕ್ಸಿಂಗ್ ಮಾಡಿದ್ನೆಲ್ಲ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಹೀಗಿದೆ ನೋಡ್ಬೋದು. ಇದನ್ನ ಹಾಗೆ ಎತ್ತಿಡ್ತೀನಿ, ಯಾವಾಗಾದರೂ ಮುಂದೆ ಫ್ಯೂಚರಲ್ಲಿ ಯೂಸ್ ಮಾಡೋದು. ನೋಡಿದ್ರಲ್ಲ ಏನೆಲ್ಲ ಪ್ರಾಡಕ್ಟ್ಸ್ ಎಲ್ಲ ಬಂದಿದ್ದೇವೆ ಅಂತ. ಎಲ್ಲ ಅನ್ಬಾಕ್ಸಿಂಗ್ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಮಧ್ಯಾಹ್ನದ ಮೇಲೆ ಪಾನಿಪುರಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ನಾನು ಕುಕ್ಕರ್ಗೆ ಇಲ್ಲಿ ಆಲೂಗೆಡ್ಡೆ ಮತ್ತು ಬಟಾಣಿನ ಹಾಕ್ಕೊಂಡಿದ್ದೀನಿ. ಬಟಾಣಿನ ನೈಟೇ ನೆನೆಸಿಟ್ಟಿದ್ದೆ. ಈಗ ಆಲೂಗೆಡ್ಡೆ ಮತ್ತು ಬಟಾಣಿನ ಒಂದೇ ಕುಕ್ಕರಲ್ಲಿ ಹಾಕ್ಕೊಂಡು ಕೂಗಿಸ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಕೂಡ ನೆನೆಹಾಕಿದ್ದೀನಿ ಪಾನಿಗೆ.
ಪ್ಯಾಕೆಟ್ ಈ ಥರ ಬಂದಿತ್ತು. ಇದರಲ್ಲಿ ಪಾನಿ ಪೌಡರ್ ಕೂಡ ಬಂದಿದೆ. ಇದನ್ನು ಮಾಡ್ತಾ ಇದ್ದೀನಿ. ತ್ರೀ ಪ್ಯಾಕೆಟ್ಸ್ ಇತ್ತೆ ಮನೇಲಿ, ನಮ್ಮ ಮಾಮ ತಂದಿದ್ರಂತೆ, ಮಕ್ಕಳು ಕೇಳಿದ್ರಂತೆ, ಹಾಗಾಗಿ ಈ ಪ್ಯಾಕೆಟ್ಸಲ್ಲೇ ಮಾಡ್ತಾ ಇದ್ದೀನಿ. ಇದು ಪಾನಿ ಪ್ಯಾಕೆಟು ಈ ಥರ ಬಂದಿದೆ, ಚಿಕ್ಕ ಪ್ಯಾಕೆಟು. ಅದು ಟೇಸ್ಟ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರು, ಹಾಗಾಗಿ ಪಾನಿ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈ ಥರ ಪೂರಿಗಳು ಬಂದಿದ್ದಾವೆ ಪ್ಯಾಕೆಟಲ್ಲಿ. ಒಂದು ಪ್ಯಾಕಲ್ಲಿ ಹನ್ನೆರಡೇನೋ ಪೂರಿ ಬಂದಿದ್ದು, ಹಾಗಾಗಿ ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ ಸ್ವಲ್ಪ ನಮ್ಮ ಮನೆಯವ್ರಿಗೂ ಕೂಡ ತರೋದಕ್ಕೆ ಕೇಳಿದ್ದೀನಿ. ಇಲ್ಲಿ ಪಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ಹಿಡಿಯಷ್ಟು ಪುದೀನನ ಹಾಕೊಳ್ತಾ ಇದ್ದೀನಿ ನಾನಿಲ್ಲಿ. ಪುದೀನ ಕೂಡ ಸ್ಕಿಪ್ ಮಾಡ್ಕೊಬೋದು ನೀವು, ನನಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಪುದೀನನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೆ. ಪಾನಿಗೆ ಬ್ಲ್ಯಾಕ್ ಸಾಲ್ಟ್ ಅಂತಲೂ ಬರುತ್ತೆ, ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ಈ ರೀತಿ ಮನೇಲೇ ಪ್ರಿಪೇರ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮನೇಲೇ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬಿದೆಲ್ಲ ಆದಮೇಲೆ ಈ ಥರ ಪೇಸ್ಟ್ ರೆಡಿ ಆಗಿರುತ್ತೆ. ರುಬ್ಬಿರೋದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಬೇಕಾದರೆ ಸೋಸ್ಕೊಂಡು ಕೂಡ ಹಾಕೊಬೋದು. ನಾನಿಲ್ಲಿ ನುಣ್ಣಗೆ ರುಬ್ಕೊಂಡಿರೋದ್ರಿಂದ ಹಾಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹುಣಸೆ ಹಣ್ಣು ನೆನೆಸಿಟ್ಟಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಬಿಸಿನೀರಲ್ಲಿ ನೆನೆಹಾಕಿಟ್ಟಿದ್ದೆ ನಾನು, ಬೇಗ ಹುಳಿ ಬಿಡುತ್ತೆ ಅಂತ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಪಾನಿ ಪ್ಯಾಕೆಟ್ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಪ್ಯಾಕೆಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಮೂರು ಪ್ಯಾಕೆಟ್ ತೊಗೊಂಡಿರೋದು ಪೂರಿ ಮತ್ತು ಪಾನಿ ಪ್ಯಾಕೆಟ. ಇಲ್ಲಿ ಎರಡು ಪಾನಿ ಪ್ಯಾಕೆಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಎಲ್ಲ ಬೇಯಿಸ್ಕೊಂಡಿದ್ದೆಲ್ಲ ಆದಮೇಲೆ ಅದನ್ನು ಕೂಡ ಇಲ್ಲಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಬಿಸಿ ಇದೆ, ಹಾಗಾಗಿ ನೋಡಿಕೊಂಡು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಶ್ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಬಟಾಣಿ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಿಪ್ಪೆ ಎಲ್ಲ ಸುಳಿಬೇಕಿತ್ತಲ್ಲ, ಹಾಗಾಗಿ ಬಟಾಣಿ ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೆ. ಈಗ ಅದನ್ನು ಕೂಡ ಎಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಅದಕ್ಕೂ ಕೂಡ ಹಾಕ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡೆಲ್ಲ ಮಾಡಿದ್ದೆಲ್ಲ ಆದಮೇಲೆ ಈ ಥರ ಆಗಿರುತ್ತೆ. ಇದಕ್ಕೆ ಬೇಕಾದರೆ ಕೊತ್ತಂಬರಿ ಮತ್ತು ಉಪ್ಪು ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲ ಆ್ಯಡ್ ಮಾಡ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ನಾನು ರೆಡಿ ಮಾಡಿ ಎಲ್ಲ ಎತ್ತಿಟ್ಬಿಟ್ಟು ನನ್ನ ಮಗಳನ್ನ ಹುಡುಗರ ಹತ್ರ ಕರ್ಕೊಂಡೋದೆ. ಎಲ್ಲ ಆಟ ಆಡ್ತಾಯಿದ್ರು, ಹಾಗಾಗಿ ಹುಡುಗರ ಹತ್ರ ಕರ್ಕೊಂಡೋದೆ. ಅವ್ರು ಆಡ್ತಾ ಇದ್ರಲ್ಲ, ಇವಳು ನೋಡ್ತಾಯಿದ್ಲು. ಅವಳು ಆಡೋದಕ್ಕೂ ಕೂಡ ಹೋಗ್ತಾಯಿದ್ಲು, ಆದರೆ ಬೀಳ್ತಾಳೆ ಅಂತ ನಾನು ಬಿಡ್ತಾ ಇರಲಿಲ್ಲ.
ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಾದಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಕಾಫಿ ಟೀ ಎಲ್ಲ ಮಾಡ್ಕೊಂಡು ಕುಡ್ದಾದಮೇಲೆ ಪಾನಿಪುರಿ ಕೂಡ ರೆಡಿ ಮಾಡಿಕೊಂಡೆ. ಪೂರಿ ಥರ ಕೇಳಿದ್ನಲ್ಲ ನಮ್ಮ ಮನೆಯವ್ರಿಗೆ, ಅದು ಕೂಡ ತರಲಿ, ಒಂದೇ ಸಲ ತೇಲ್ಸೋಣ ಅಂತ ಸುಮ್ಮನಾಗಿದ್ದೆ. ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಪಾನಿಪುರಿಗೆ. ಇಷ್ಟು ಪೂರಿನ ತೇಲ್ಸ್ ಮಾಡಿಕೊಂಡಿದ್ದೀನಿ. ಪಾನಿ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಮಿಕ್ಸ್ಚರ್ ಕೂಡ ಇರಲಿಲ್ಲ, ಮಿಕ್ಸ್ಚರ್ ತರೋಕ್ಕೂ ಕೂಡ ಹೇಳಿದ್ದೆ. ಮಿಕ್ಸ್ಚರ್ ಎಲ್ಲ ತಂದಾದಮೇಲೆ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಒಟ್ಟು ಏಳು ಜನ ಇದ್ದಿದ್ದು, ಏಳು ಜನಕ್ಕೆ ಇಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ವಿ. ಪಾನಿಪುರಿ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಪೂರಿ ಕೂಡ ಹೋಲ್ ಮಾಡಿಕೊಂಡು ಮಾಡಿರುವಂಥ ಆಲೂಗೆಡ್ಡೆ ಸ್ಮ್ಯಾಶು ಮತ್ತು ಖಾರ ಮಿಕ್ಸ್ಚರು ಅದು ಕೂಡ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ ರೆಡಿ ಮಾಡಿಕೊಂಡೆ. ಹಾಗೆ ಎಲ್ಲರೂ ಮಾಡ್ಕೊತಾ ಇದ್ದರು, ಹೋಲ್ ಮಾಡ್ತಾಯಿದ್ರು. ಎಲ್ಲ ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ ಅಂತ ಫಸ್ಟೆಲ್ಲ ಹೋಲ್ ಮಾಡಿ ಈ ಥರ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ಪ್ರಿಪೇರ್ ಮಾಡಾದಮೇಲೆ ಈ ರೀತಿ ಕಾಣ್ತಾ ಇದೆ ನೋಡಿ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾವು ಇಷ್ಟೆಲ್ಲ ಖಾಲಿ ಮಾಡಾದಮೇಲೆ ಮತ್ತೆ ಇನ್ನೂ ಒಂದು ಟ್ರಿಪ್ಪು ತೇಲ್ಸಿದ್ವಿ. ಪಾನಿ ಇತ್ತು ಮತ್ತು ಆಲೂಗೆಡ್ಡೆದು ಇತ್ತು. ತುಂಬಾ ಟೇಸ್ಟಿಯಾಗಿತ್ತು. ಈ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ನಾನು ತಿಂತಾ ಇದ್ದೀನೋ ನೋಡ್ತಾ ಇದ್ದರೆ ಈಗಲೂ ಕೂಡ ಬಾಯಲ್ಲಿ ನೀರು ಸುರಿತಾ ಇದೆ, ಅಷ್ಟು ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಾ ಇದ್ದೀರಾ, ಅವರು ಕೂಡ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Bye.